ಹಾಯ್, ರಾತ್ರಿ 11 ಗಂಟೆ ಆದ್ರೂ ನನ್ನ ಮಗ ಬರೀತಾ ಇದ್ದ ಅಂತ ನನಗೂ ನಿದ್ದೆ ಬರಲಿಲ್ಲ. ಅವನಿಗೆ ಬಂದು ಸ್ವಲ್ಪ ಸಹಾಯ ಮಾಡಿದೆ. ಯಾರೆಲ್ಲ ರಾತ್ರಿ ಈ ರೀತಿ ಮಕ್ಕಳಿಗೆ ಸಹಾಯ ಮಾಡಿದ್ದೀರಾ ಹೇಳಿ? ಹಾಗೆ ಅಮ್ಮನೂ ಎದ್ದಿದ್ರು, ಸ್ವಲ್ಪ ಕಾಫಿ ಮಾಡಿಕೊಟ್ರು. ಇಬ್ಬರು ಕಾಫಿ ಕುಡಿದು ಅವನದು ವರ್ಕ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ. 2M ಕಡೆಯಿಂದ ಹೊಸ ಫ್ಲೇವರ್ಸ್ನ ರಿಲೀಸ್ ಮಾಡಿದರು. ಹೇಗಿದೆ ಟೇಸ್ಟ್ ನೋಡೋಣ ಅಂತ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಚಿಪ್ಸ್ಗಳಿದ್ದಾವೆ, ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ. ಮೊದಲನೇದು ಮಂಚಿ ಮಸಾಲ ಅಂತಿದೆ. ಓಪನ್ ಮಾಡಿ ನೋಡೋಣ. ಕುರ್ಕುರೆ ಶೇಪಲ್ಲೇ ಇದೆ. ಸ್ಪೈಸ್ಡ್ ವಿತ್ ಗುಂಟೂರು ಚಿಲ್ಲಿ ಅಂತಿದೆ. ಒಳ್ಳೆ ಟೇಸ್ಟ್ ಆಗಿದೆ, ಸಖತ್ತಾಗಿದೆ.
ಟೆಡಿಮೆಡಿ ಫ್ಲೇವರೇ ಇದೆ.
ನೆಕ್ಸ್ಟ್ 2M ಅವ್ರದ್ದೇನೆ ಚಿಲ್ಲಿ ಆಚಾರ್ಯ ಅಂತ ಉಪ್ಪಿನಕಾಯಿ ಫ್ಲೇವರ್ ಅಂತಿದೆ. ಇದು ಹೇಗಿದೆ ನೋಡೋಣ ಬನ್ನಿ.
ಸಕ್ಕತ್ತಾಗಿದೆ.
ಉಪ್ಪಿನಕಾಯಿ ಫ್ಲೇವರ್ ಥರನೇ ಇದೆ, ಉಪ್ಪಿನಕಾಯಲ್ಲೇ ಮಾಡಿದಾರೇನೋ ಅನ್ನೋ ಥರ ಇದೆ. ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಇದು.
ಸೂಪರಾಗಿದೆ.
ಇದು ಸ್ಮೋಕಿಂಗ್ ಹಾಟ್ ಭೂತ್ ಖರಾರೆ ಅಂತಿದೆ. ಇದು ನೋಡಿದ್ರೇ ತುಂಬ ಖಾರ ಇದೆ ಅನ್ನಿಸ್ತಿದೆ, ನೋಡೋಣ.
ನೋಡೋಕ್ಕೇನು ಅಷ್ಟೊಂದು ಖಾರ ಅನ್ನಿಸ್ತಾ ಇಲ್ಲ.
ಒಂಚೂರು ಖಾರ ಇಲ್ಲ, ಸಪ್ಪೆ ಇದೆ. ತಿಂದಾದ್ಮೇಲೆ ಸ್ವಲ್ಪ ಲೈಟಾಗಿ ಖಾರ ಅನಿಸುತ್ತೆ ಅಷ್ಟೇ.
ಅಷ್ಟೊಂದು ಖಾರ ಏನಿಲ್ಲ. ಇದು ನೋಡಿದ್ರೆ ಒಳ್ಳೆ ಎಷ್ಟು ಖಾರ ಇದೆಯೋ ಅನ್ನಿಸ್ತಿತ್ತು. ತಿಂದಾದ್ಮೇಲೆ ಸ್ವಲ್ಪ ಖಾರ ಬರ್ತಿದೆ, ಬಟ್ ಅಷ್ಟೊಂದು ಖಾರ ಏನಿಲ್ಲ. ಯಾವ್ದು ಇಷ್ಟ ಆಯ್ತಪ್ಪ ಮೂರಲ್ಲಿ? ಅವನಿಗೆ ಮಂಜಿ ಮಸಾಲ ಇಷ್ಟ ಆಯ್ತಂತೆ, ನನಗಿದು ಚಿಲ್ಲಿದು ತುಂಬ ಇಷ್ಟ ಆಯಿತು.